ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗಾಗಿ ಈಗೇನಿರ್ತಕ್ಕಂಥ 371J ಆರ್ಟಿಕಲ್ನ ಸಮರ್ಪಕ ಬಳಕೆಗಾಗಿ, ಅನುಷ್ಠಾನಕ್ಕಾಗಿ ಆಗುತ್ತಿರುವ ಅನ್ಯಾಯ, 371J ಅನುಷ್ಠಾನದಲ್ಲಿ ಏನು ಅನ್ಯಾಯ ಆಗ್ತಿದ್ದೆ ಅದರ ವಿರುದ್ಧ ಜಾಗೃತ ಯುವಕ ಸಂಘದವರು ಕಾರಟಗಿಯ ಅನೇಕ ಸಂಘಟನೆಗಳನ್ನು ಕೂಡಿಸಿಕೊಂಡು ಜುಲೈ 4ರಂದು ಕಾರಟಗಿ ಬಂದ್ಗೆ ಕರೆಯನ್ನು ಕೊಟ್ಟಿದ್ದಾರೆ. ಈ ಕಾರಟಗಿ ಬಂದ್ಗೆ ಕಾರಟಗಿ ತಾಲೂಕಿನ ಖಾಸಗಿ ಶಾಲೆಯ ಎಲ್ಲ ಮುಖ್ಯಸ್ಥರು ಈ ದಿನ ನಾವು ಸಭೆ ಸೇರಿ ಆ ಒಂದು ಬಂದ್ಗೆ ನಮ್ಮ ಖಾಸಗಿ ಶಾಲೆಯಿಂದ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಆ ದಿನ ಕಾರಟಗಿ ತಾಲೂಕಿನ ಎಲ್ಲ ಶಾಲೆಗಳು ಬಂದ್ ಮಾಡಿ ಆ ಒಂದು ಬಂದ್ ಮೆರವಣಿಗೆಯಲ್ಲಿ ಭಾಗವಹಿಸಿ ಸರ್ಕಾರವನ್ನು ಒತ್ತಾಯ ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ಭಾಗವಹಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಈ ಹೋರಾಟಕ್ಕೆ ಅತಿ ಮುಖ್ಯವಾದ ಕಾರಣ ಏನಂತಂದರೆ, ಇತ್ತೀಚೆಗೆ ನಮ್ಮ ಗೌರವಾನ್ವಿತ ಸಚಿವರಾದ HK ಪಾಟೀಲ್ರವರು ಒಂದು ನಡವಳಿಯನ್ನು ಪಾಸ್ ಮಾಡಿ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಆ ನಡವಳಿಯಲ್ಲಿ ಏನಿದೆ ಕೊನೆಗೆ ಅವರ ಅಭಿಪ್ರಾಯ ಅಂತಂದರೆ, ನಾನ್ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳ ಹಿತದೃಷ್ಟಿಯಿಂದ ಕ್ರಮ ಕೈಗೊಳ್ಳ್ರಿ ಅಂತ ಸರ್ಕಾರ ಕೇಳಿದ್ದಾರೆ. ಅಂದರೆ ಅದರ ಅರ್ಥ 7 ಜಿಲ್ಲೆಗಳೇನಿದಾವಲ್ಲ ನಮ್ಮ ಹೈದರಾಬಾದ್ ಕರ್ನಾಟಕ, ಇನ್ನು ಏನು ಕಲ್ಯಾಣ ಆಗಿಲ್ಲ ಇವು. ಹೈದರಾಬಾದ್ ಕರ್ನಾಟಕ ಭಾಳ ಹಿಂದುಳಿದಂಥ ಭಾಗ ಏನಿದೆ ನಮ್ಮದು, ಇವರಿಗೆಲ್ಲ ಅನ್ಯಾಯ ಮಾಡ್ರಿ ಅಂತಲೇ ಅರ್ಥ. ಹಾಗಾಗಿ ಇವತ್ತು ನಮ್ಮ ಕಾರಟಗಿಯ ತಾಲೂಕಿನ ಎಲ್ಲ ಸಂಘಟನೆಗಳು ಸಿಡಿದಿದ್ದಾವೆ. ಈ ಒಂದು ಹೋರಾಟದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿರಿ. ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿಗಳು ಮತ್ತು ಆಡಳಿತ ಮಂಡಳಿಯವರು ಕೂಡ ಭಾಗವಹಿಸ್ತಾ ಇದ್ದೀವಿ. ಕಾರಟಗಿ ಜನತೆ ಕೂಡ ಈ ಒಂದು ಬಂದ್ಗೆ ಬೆಂಬಲಿಸಿರಿ ಅಂತ ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ತೇನೆ.
ಕಲ್ಯಾಣ ಕರ್ನಾಟಕದ 371J ಸಮರ್ಪಕವಾಗಿ ಅನುಷ್ಠಾನವನ್ನು ಗೊಳಿಸುವ ಕುರಿತು ನಮ್ಮ ಕಾರಟಗಿಯ ಜಾಗೃತಿ ಯುವಕ ಸಂಘ ಅದರ ಜವಾಬ್ದಾರಿ ಹೊತ್ತು ಇದೇ ತಿಂಗಳು 4ನೇ ತಾರೀಕಿನಂದು ರಸ್ತಾ ರೋಕೋ ಮೆರವಣಿಗೆ ಮತ್ತು ಕಾರಟಗಿ ಬಂದ್ ಕರೆಯನ್ನು ನೀಡಿದ್ದಾರೆ. ಆ ಒಂದು ಸಭೆಗೆ ನಮ್ಮ ಕಾರಟಗಿ ತಾಲೂಕಿನ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ ಇಂದು ನಾವೆಲ್ಲರ ಸಭೆ ಸೇರಿ ನಮ್ಮ ಶಿಕ್ಷಣ ಸಂಸ್ಥೆಗಳ ಸಿಬ್ಬಂದಿ ಮತ್ತು ಸಿಬ್ಬಂದಿ ಶಿಕ್ಷಕ ಮತ್ತು ಆಡಳಿತ ಮಂಡಳಿ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ಅವರಿಗೆ ಬೆಂಬಲ ಸೂಚಿಸುವುದಾಗಿ ಈ ಮೂಲಕ ನಾವೆಲ್ಲರೂ ಅವರಿಗೆ ತಿಳಿಸ್ತಾ ಇದ್ದೇವೆ. ಜೊತೆಗೆ ಈ 371J ಸಮರ್ಪಕವಾಗಿ ಬಳಕೆಯಾಗುತ್ತಿಲ್ಲ ಅನ್ನುವಂಥದ್ದನ್ನು ಇದು ಎಲ್ಲರಿಗೆ ಗೊತ್ತಿರಲಿ. ಈಗ ತಾನೇ 10 ವರ್ಷಗಳ ಹಿಂದನೇ ರಚನೆ ಆಗಿರ್ತಕ್ಕಂಥ ತೆಲಂಗಾಣ ಆ ಒಂದು ಸರ್ಕಾರ ಸಮರ್ಪಕವಾಗಿ ಬಳಸಿಕೊಳ್ತಾ ಇದೆ. ಆದರೆ ನಮ್ಮ ಕಲ್ಯಾಣ ಕರ್ನಾಟಕ ಇದಕ್ಕಿಂತ ಮುಂಚೆ ಹೈದರಾಬಾದ್ ಕರ್ನಾಟಕವಾಗಿತ್ತು. ಅದನ್ನು ಕಲ್ಯಾಣ ಆಗಿದೆ ಅಂತ ಹೆಸರು ಮಾಡ್ಕೊಂಡಿದ್ದೀವಿ ಅಷ್ಟೇ, ಕಲ್ಯಾಣ ಆಗಿಲ್ಲ. ಹಾಗಾಗಿ ಇದು 371J ಸಮರ್ಪಕವಾಗಿ ಬಳಕೆ ಆಗಬೇಕು. ಈ ಹೈದರಾಬಾದ್ ಕರ್ನಾಟಕದಲ್ಲಿ ಬರ್ತಕ್ಕಂಥ 7 ಜಿಲ್ಲೆಗಳಿಗೆ ಅನ್ಯಾಯ ಮುಂದಿನ ದಿನದಲ್ಲಿ ಆಗ್ತದೆ. ಈಗ ತಾನೇ ಒಬ್ಬ ನಮ್ಮ ಮಾನ್ಯ ಸಚಿವರು ಒಂದು ನಾನ್ HKD 7 ಜಿಲ್ಲೆಗಳನ್ನು ಹೊರತುಪಡಿಸಿ ಇನ್ನುಳಿದ ಜಿಲ್ಲೆಗಳಿಗೆ ಅನ್ಯಾಯ ಆಗ್ತದೆ ಅಂತೇಳಿ ಒಂದು ಲೆಟರ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಏನಾದರೂ ಗಂಭೀರವಾಗಿ ಪರಿಗಣಿಸಿದ್ದೇ ಆದರೆ ನಮಗೆ 371J cancel ಆಗುವಂಥ ಸಂದರ್ಭ ಇದೆ. ಹೀಗಾಗಿ ಹೈದರಾಬಾದ್ ಕರ್ನಾಟಕ ನಮ್ಮ ಕಾಟಿಗೆ ಅಷ್ಟೇ ಅಲ್ಲದೇ ಹೈದರಾಬಾದ್ ಕರ್ನಾಟಕದಲ್ಲಿ ಬರ್ತಕ್ಕಂಥ 7 ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಇಂದಿನ ವರ್ತಮಾನದ ಪೀಳಿಗೆ ಮತ್ತು ಮುಂದಿನ ಭವಿಷ್ಯತ್ತಿನ ಪೀಳಿಗೆಯ ಭವಿಷ್ಯತ್ತಿಗಾಗಿ ನಾವು ಎದ್ದೇಳಬೇಕಾಗಿದೆ, ಸಿಡಿದೇಳಬೇಕಾಗಿದೆ. ಇದಕ್ಕಾಗಿ ಹೋರಾಟ ಮಾಡೋಣ. ಈ ಒಂದು ಜಾಗೃತಿ ಯುವಕ ಸಂಘದವರಿಗೆ ನಮ್ಮೆಲ್ಲರ ಬೆಂಬಲ, ನಾವು ಇದ್ದೇವೆ ಅಂತೇಳಿ ಹೇಳುವ ಮುಖಾಂತರ.